ಅಭಿವೃದ್ಧಿ ಒಳಗದ್ದು ಅವರು ಇದು ಮಾಡಿದಂತೆ, ಅವರು ಆರೋಪ ಮಾಡಿದಂತೆ ಯಾವುದೇ ರೀತಿಯ ನಮ್ಮಿಂದ ತಪ್ಪು ಆಗಿರುವುದಿಲ್ಲ ಅಂತ ಹೇಳುವಂಥ ಸ್ಪಷ್ಟ. ಅವರ ತಪ್ಪಿನಿಂದಾಗಿ ಆಗಿರ್ತಕ್ಕಂಥದ್ದಕ್ಕೆ ನಾವು ಹೊಣೆಗಾರರಲ್ಲ. ಎರಡನೇ ವಿಚಾರ ಏನು ಅಂತ ಹೇಳಿದರೆ, ಸಹಕಾರಿ ಸಂಘದಲ್ಲಿ ನಾವು ಅವರು ಇದರ ಪತ್ರಿಕಾಗೋಷ್ಠಿಯಲ್ಲಿ ಪ್ರ ಪ್ರಚುರಪಡಿಸಿದ ಹಾಗೆ ಸಹಕಾರಿ ಸಂಘದಲ್ಲಿ ಯಾವುದೇ ಸಾಲಗಳು ಸೌಲಭ್ಯಗಳು ಸಿಗುವುದಿಲ್ಲ ಅಂತ ಹೇಳುವಂಥ ವಿಚಾರವನ್ನು ನಾವು ಕೂಡ ತಿಳಿದು ನಮಗೂ ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿ ತಿಳಿದು ಬಂದದ್ದು. ಆದರೆ ಮಾರನೇ ದಿವಸವೇ ನಾವು ಹೋಗಿ ಅಲ್ಲಿಯ ಆಡಳಿತಾಧಿಕಾರಿ ಮತ್ತು ಅಲ್ಲಿನ ಸಿ ಇ ಅವರಲ್ಲಿ ವಿಚಾರಿಸಿದಾಗ ಫೆಬ್ರವರಿ ಐದನೇ ತಾರೀಕಿನ ಮೇಲೆ ಫೆಬ್ರವರಿ ಇಪ್ಪತ್ತೈದರವರೆಗೆ ಸಾಧಾರಣ ಒಂದು ಮೂರು ನಾಲ್ಕು ಮೀಟಿಂಗ್ನಲ್ಲಿ ನೂರ ಮೂವತ್ತೆರಡು ಜನ ಸದಸ್ಯರಿಗೆ ಅಲ್ಲಿ ಸಾಲ ವಿತರಣೆ ಆಗಿರ್ತದೆ. ಅದರಲ್ಲಿ ಯಾವುದು M K C C renewal ಆಗಿದೆ, ಲಾಂಗ್ ಟರ್ಮ್ ಅಂದರೆ ಅಭಿವೃದ್ಧಿ ಸಾಲಗಳ ಅರ್ಜಿಗಳು ಕೂಡ ವಿಲೇವಾರಿ ಆಗಿವೆ ಮತ್ತು ಗೃಹ ಈ ಕೃಷಿಯೇತರ ಅಂದರೆ ಗೃಹ ಬಳಕೆ ಮತ್ತು ವಾಹನ ಸಾಲಗಳು ಮತ್ತಿನ್ನಿತರ ಯಾವುದೇ ದಾಖಲೆಗಳು ಸರಿ ಇದ್ದರೆ ಪ್ರತಿಯೊಂದು ಸಾಲಗಳು ಕೂಡ ಈಗಾಗಲೇ ಅಲ್ಲಿ ವಿತರಣೆ ಆಗ್ತಾ ಇದೆ. ಅದರ ಬಗ್ಗೆ ಯಾರು ಕೂಡ ಯಾವ ನವೋದಯ ಸಂಘಗಳಿಗೆ ಕೂಡ ಈ ಸಾಲಗಳು ವಿತರಣೆ ಆಗ್ತಾ ಉಂಟು. ಅದರ ಬಗ್ಗೆ ಯಾರಿಗೂ ಕೂಡ ಸದಸ್ಯರಿಗೆ, ನಮ್ಮ ಎಲ್ಲ ನಾಲ್ಕು ಗ್ರಾಮದ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ಸಂಪೂರ್ಣವಾಗಿ ತಿಳಿದಿರತಕ್ಕಂಥ ವಿಚಾರ. ಇದರಲ್ಲಿ ಕೇವಲ ಆರೋಪಗಳನ್ನು ಮಾತ್ರ ಮಾಡುವುದಷ್ಟೇ ಹೊರತು ನಮ್ಮಿಂದಾಗಿ ಯಾವುದೇ ಆರೋಪಗಳು ನಡ್ ಆಗ್ ನಮ್ಮಿಂದ ತಪ್ಪುಗಳು ಆಗಲಿಲ್ಲ. ಆ ತಪ್ಪುಗಳಿಗೆ ಆ ಇದಕ್ಕೆ ನಾವು ಹೊಣೆಗ ಈಗ ಆಗಿರ್ತಕ್ಕಂಥ ಅವರು ಮಾಡಿರ್ತಕ್ಕಂಥ ಆರೋಪಗಳು ಉಚ್ಚ ನ್ಯಾಯಾಲಯದಲ್ಲಿ ಆಗಿರ್ತಕ್ಕಂಥ ಈ ಒಂದು ಓ ಡಿ ಎಸ್ ಮತ್ತು ಪುಟ್ಟಪಟ್ಟವರ ವಿಚಾರದಲ್ಲಿ ಆಗಿರ್ತಕ್ಕಂಥ ವಿಚಾರಕ್ಕೆ ನಾವು ಹೊಣೆಗಾರರಲ್ಲ. ಆದ ಕಾರಣ ಈ ಒಂದು ನಾವೀಗ ಈ ಒಂದು ಮಾಧ್ಯಮ ಪ್ರಚಾರ ಇದು ಪ್ರಸಾರ ಮಾಧ್ಯಮ ಮತ್ತು ಈ ಇವರಲ್ಲಿ ಪತ್ರಕರ್ತರಲ್ಲಿ ನಾವು ವಿನಂತಿ ಅಂದರೆ ನಮ್ಮ ಮೇಲೆ ಆಗಿರ್ತಕ್ಕಂಥ ಆರೋಪಗಳು ಅದನ್ನು ಯಾರೂ ಕೂಡ ಯಾವುದೇ ಸಾರ್ವಜನಿಕ ನಮ್ಮ ಸದಸ್ಯರಾಗಿರಲಿ ಅಥವಾ ಹೊರ ಊರಿನ ತಾಲೂಕಿನ ಅಥವಾ ಇನ್ನು ಜಿಲ್ಲೆಯ ಎಲ್ಲ ಒಂದು ಸಹಕಾರಿ ಬಂಧುಗಳಲ್ಲಿ ನಾವು ವಿನಂತಿ ಮಾಡ್ತೇವೆ. ನಮ್ಮಿಂದಾಗಿ ಯಾವುದೇ ತಪ್ಪುಗಳು ನಡೆದಿಲ್ಲ ಅಥವಾ ನಾವು ಆಡಳಿತದಲ್ಲಿರುವಾಗ ಯಾವುದೇ ರೀತಿಯಲ್ಲಿ ಯಾವುದೇ ಪಕ್ಷ ಅಥವಾ ಪಕ್ಷಾತೀತವಾಗಿ ಅಥವಾ ಯಾವುದೇ ರೀತಿಯಲ್ಲಿ ಕೂಡ ಯಾರನ್ನು ನೋಡಲಿಲ್ಲ. ಸಮಾನವಾಗಿ ನಾವು ವರ್ಗದಾರರಲ್ಲದವರಿಗೆ ಕೂಡ ನಾವು ಸ್ಪಂದಿಸಿದ್ದೇವೆ, ವರ್ಗದಾರರಿಗೂ ಕೂಡ ಸ್ಪಂದಿಸಿದ್ದೇವೆ. ಪ್ರತಿಯೊಂದು ಒಂದು ಸದಸ್ಯರು ಇನ್ನೂರೈವತ್ತು ರೂಪಾಯಿ ಸದಸ್ಯನಾದರೂ ಕೂಡ ನಾವು ಕೊಡ್ತಕ್ಕಂಥ ಗೌರವವನ್ನು ಕೊಟ್ಟಿದ್ದೇವೆ. ಅವರು ಏನೇ ಇರಲಿ, ಅವರು ಸಂಘದ ಸದಸ್ಯರಾಗಿರಲಿ, ಅವರಿಗೆ ಗೌರವಾನ್ವಿತವಾಗಿ ಅವರಿಗೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದರಲ್ಲಿ ನಮಗೆ ಸಂತೋಷ ಇದೆ. ಆದರೆ ಆರೋಪ ಮಾಡಿರ್ತಕ್ಕಂಥ ಕೆಲವೇ ವ್ಯಕ್ತಿಗಳಿಗೆ ಮಾತ್ರ ಅದರ ಬಗ್ಗೆ ತಿಳುವಳಿಕೆ ಇಲ್ಲ ಅಂತ ಹೇಳುವಂಥದ್ದನ್ನು ನಾವು ಸ್ಪಷ್ಟಪಡಿಸ್ತೇವೆ.
ಬಂದ ಆರೋಪ ಒಂದು, ಚುನಾವಣೆ ನಡೆಯುತ್ತಿರುವಾಗ ಬರುವ ಬಂದ ಆರೋಪ ಒಂದು.
ಹಾಂ ಹಾಂ
ಇದಕ್ಕೆ ಏನು ಹೇಳ್ತೀರಿ ನೀವು? ಚುನಾವಣೆ ನಡೆಯುವಾಗ ಬಂದ ಆರೋಪ.
ಚುನಾವಣೆಗಿಂತ ಮೊದಲು ಮತ್ತು ಚುನಾವಣೆ ನಂತರ.
ಹೌದು, ನಂತರ ಅವರಿಗೆ ಏನು ಆರೋಪ ಹೇಳಿದರೆ ಅದಕ್ಕೆ ಉತ್ತರಿಸಿದ್ದೀರಿ ನೀವು.
ಪತ್ರಿಕಾಗೋಷ್ಠಿಯಲ್ಲಿ.
ಹೌದು,
ಚುನಾವಣೆ ಪ್ರಕ್ರಿಯೆ ನಡೆಯುವಾಗ ಬಂದ ಆರೋಪಗಳಿಗೆ ನಿಮ್ಮದೇನು?
ಚುನಾವಣೆ ಪ್ರಕ್ರಿಯೆ ನಡೆಯುವಾಗ ನಮ್ಮ ಆಡಳಿತ ಮಂಡಳಿ ಸರಿಯಾದ ರೀತಿ ಪ್ರಕಾರವಾಗಿ ಎಲ್ಲ ಇದರಿಂದ ಪೆಟ್ರೋಲ್ ಪಂಪ್ ಆಗಿರಲಿ ಅಥವಾ ಇನ್ನು ಯಾವುದೇ ರೀತಿಯ ಅಲ್ಲಿನ ಕಾರ್ಯಕ್ರಮಗಳನ್ನು ಶತಮಾನೋತ್ಸವ ಆಗಿರಲಿ ಸಂಪೂರ್ಣವಾಗಿ ನಾವೆಲ್ಲ ರೀತಿಯಲ್ಲಿ ಕೂಡ ಸುಸೂತ್ರವಾಗಿ ಎಲ್ಲ ರೀತಿಯಲ್ಲಿ ಪಾರದರ್ಶಕವಾಗಿ ನಡೆಸಿದ್ದೇವೆ. ಆದರೆ ಅಲ್ಲಿ ಹೇಗೆ ಬಂತು ಅಂತ ಹೇಳಿದರೆ, ಕೇವಲ ಒಂದು ವೈಯಕ್ತಿಕವಾಗಿ ವ್ಯಕ್ತಿಗತವಾಗಿ ಅಥವಾ ನಮ್ಮ ಆಡಳಿತ ಮಂಡಳಿಯ ಕೆಲವು ವ್ಯಕ್ತಿಗಳ ಮೇಲೆ, ಅದರಲ್ಲಿಯೂ ಮುಖ್ಯವಾಗಿ ಅಧ್ಯಕ್ಷನಾಗಿದ್ದ ನನ್ನ ಮೇಲೆ, ನಾನೀಗ ಮಾಜಿ ಆಗಿರಲಿ ಆದರೂ ಕೂಡ ವೈಯಕ್ತಿಕವಾಗಿ ಕೆಲವು ವಿಚಾರಗಳನ್ನು, ಅಂದರೆ ನನ್ನ ನನ್ನ ಅಕೌಂಟಿನಲ್ಲಿ ಐದು ಕೋಟಿ ಇದೆ, ಮತ್ತು ನನಗೆ ಹನ್ನೆರಡು ಲಕ್ಷ ಕಾರ್ ಇದೆ, ನಾನು ರೂಮ್ನಲ್ಲಿ ಅಲ್ಲಿ ಇದ್ದೆ, ನಾನು ದುಡ್ಡು ಮಾಡಿ ಮನೆ ಕಟ್ಟಿದ್ದು, ಮತ್ತು ನನ್ನ ನಾನು ಸುಳ್ಯದಲ್ಲಿ ಜಾಗ ತಗೊಂಡಿದ್ದೇನೆ, ಒಂದು ಜಾಗ ತಗೊಂಡ್ರು ಕೂಡ ಅದಕ್ಕೆ ನಾನು ಸ್ಪಷ್ಟವಾಗಿ ನಾನು ಈಗ ನಾನು ಎಲ್ಲ ಪಬ್ಲಿಕ್ ಇದು ಸಾರ್ವಜನಿಕರಿಗೆ ಹೇಳುವುದನ್ನು ಹೇಳಿದರೆ, ಎರಡು ಸಾವಿರದ ಮೂರರಲ್ಲಿ ನನ್ನ ಹೆಂಡತಿಗೆ ಸಿಕ್ಕಿದಂಥ ಪಾಲು ಹತ್ತು ಸೆಂಟು ಜಾಗ ನಿಜ ಆಗಿದೆ, ಅಲ್ಲಿ ಇಲ್ಲ ಅಂತೇಳಿ ನಾನು ಹೇಳುವುದಿಲ್ಲ, ಅದಲ್ಲಿ ಸಿಕ್ಕಿದಂಥದ್ದು ಸರಿ. ಆದರೆ ಅದನ್ನು ಕೇವಲ ಒಂದು ಚುನಾವಣೆಯ ಪ್ರಕ್ರಿಯೆಗೆ ಬೇಕಾಗಿ ಅಲ್ಲಿ ಜಾಗ ತೆಗೆದಿದ್ದಾರೆ, ಎಪ್ಪತ್ತೈದು ಲಕ್ಷದ ಜಾಗ ಇನ್ನೂ ಕೂಡ ಹುಡುಕುತ್ತಿದ್ದಾರೆ ಅಂತ ಹೇಳುವಂಥ ಒಂದು ಇದನ್ನು ಕೂಡ ಹೇಳಿದ್ದಾರೆ. ಇನ್ನಿತರ ಆರೋಪಗಳು ಎಷ್ಟೋ. ಆಮೇಲೆ ಇಲ್ಲಿರತಕ್ಕಂಥ ನಮ್ಮ ಮಾಜಿ ಉಪಾಧ್ಯಕ್ಷರು ಮತ್ತು ಇವರು ಕೂಡ ಮಾಜಿ ಉಪಾಧ್ಯಕ್ಷರು ಮಣಿಕಂಠ ಕೊಳಗಿ, ಇವರ ಮೇಲೆ ಕೂಡ ಆರೋಪಗಳು ಬಂದಿತ್ತು. ಆದರೆ ಎಲ್ಲ ಆರೋಪಗಳಿಗೂ ಕೂಡ ನಾವು ಆರೋಪಗಳನ್ನು ಸದಸ್ಯರು ನಂಬಿ ನಮಗೆ ಮತ ಚಲಾಯಿಸಿದಾರೋ ಅಥವಾ ನಮ್ಮ ಬಳಗದ ಒಳಗೆ ಒಳಗೆ ಆಗಿರ್ತಕ್ಕಂಥ ಎರಡು ವಿಭಾಗದಿಂದಾಗಿ ನಾವಿವತ್ತು ಪರಾಜಿತರಾಗಿದ್ದೇವೆ. ಪರಾಜಿತರಾದರೂ ನಮಗೆ ಏನು ಬೇಸರ ಇಲ್ಲ. ಆದರೆ ಆ ಚುನಾವಣಾ ಸಂದರ್ಭದಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಆರೋಪಗಳು ಅಂದರೆ ಆ ಆರೋಪಗಳಿಗೆ ತುಂಬ ಬೇಸರ ಆಗಿದೆ. ಆದರೆ ಅದನ್ನು ನಾವು ಎಲ್ಲ ಜನ ಎಲ್ಲ ಸದಸ್ಯರೆದುರು ಮತ್ತು ಈ ಸಾರ್ವಜನಿಕರ ಎದುರು ನಾವು ಇದನ್ನು ತಮ್ಮಲ್ಲಿ ತಿಳಿಯಪಡಿಸ್ತಾ ಇದ್ದೇವೆ.
ಸಿ ಇ ಒ ಮತ್ತು ಆರ್ ಒ ಅವರು ಏನು ಲಿಸ್ಟನ್ನು ಫೈನಲ್ ಮಾಡಿ ಅಲ್ಲಿ ವೋಟಿಂಗ್ ಇದಕ್ಕೆ ಅಲ್ಲಿ ಆ ಲಿಸ್ಟನ್ನು ಕಳೆ ಅದೇ ಪ್ರಕಾರ ಪ್ರಕ್ರಿಯೆ ಮತ್ತು ವೋಟಿನ ಮತದಾನ ನಡೆದಿದೆ.
ಹಾಂ ಹಾಂ ಹಾಂ
ಮತ್ತು ಯಾಕೆ ಇವರು ತಡೆ ಹಿಡಿದಿದ್ರು, ಅನೌನ್ಸ್ ಮಾಡ್ಬೋದಲ್ಲ ಅಂತ ಅವರೊಂದು ಕೇಳ್ತಾರೆ.
ಅದು ಸರಿ, ಅದನ್ನು ನಾವು ಒಪ್ಪಿಕೊಳ್ತೇವೆ. ಈಗ ನಾ ಅಲ್ಲಿ ಬಂದಿರತಕ್ಕಂಥದ್ದು ಏನು ಅಂತ ಹೇಳಿದರೆ, ಈ ಒಂದು ವೋಟರ್ ಲಿಸ್ಟಿನ ಪ್ರಕಾರ ಬಂದಿರತಕ್ಕಂಥದ್ದಲ್ಲಿ ಅದರಲ್ಲಿ ಓವರ್ ಡ್ಯೂಗಳು ಇದ್ದದಂತೂ ಸ್ಪಷ್ಟ. ಅದರಲ್ಲಿ ಹಳೆ ಓವರ್ ಡ್ಯೂ ಲಿಸ್ಟಲ್ಲಿ ಓವರ್ ಡ್ಯೂಗಳು ಖಂಡಿತ ಕಾಣ್ತೇವೆ ಅಲ್ಲಿ. ಆ ಇದರ ಪ್ರಕಾರ ನಾವು ಹಳೆ ಓವರ್ ಡ್ಯೂ ಲಿಸ್ಟ್ ಮತ್ತು ಹೊರ ಹೊಸ ಓವರ್ ಡ್ಯೂ ಲಿಸ್ಟನ್ನು ನಾವು ಹಿಡಿದು ಇದನ್ನು ಹೊಸ ಮತದಾರ ಪಟ್ಟಿಯನ್ನು ಹಿಡಿದು ಅದನ್ನು ತುಲನೆ ಮಾಡಿ ಎರಡನ್ನು ನಾವು ಸರಿಯಾಗಿ ಮಾಡಿ ಇದನ್ನು ಆದಷ್ಟು ಜಾಗ್ರತೆಯಿಂದ ಮಾಡಿದ್ದೇವೆ. ತುರಾತುರಿಯಲ್ಲಿ ನಾವು ಮಾಡಲಿಲ್ಲ.
ಹ್ಞೂ.
ಅವರು ಮಾಡಿರ್ತಕ್ಕಂಥ ಅಚಾತುರ್ಯದಿಂದಾಗಿ ಈ ಥರ ಆಗಿದೆ. ಅದಕ್ಕೆ ನಾವು ಹೊಣೆ ಅಲ್ಲ. ಮತದಾನ ಮಾಡುವುದಂತೂ ಈ ಸುಸ್ತಿದಾರರು ಮತದಾನ ಮಾಡುವುದಂತೆ ಈ ನಮ್ಮ ಸಂಘ ಅಲ್ಲ, ಎಲ್ಲ ಸಂಘಗಳಿಗೂ ಕೂಡ ಅದೊಂದು ಮಾರಕ. ಇನ್ನು ಅಂಥದ್ದು ಆಗಬಾರದು.